ನೋಡ್ತಾ ಇದ್ದೀವಿ ನಾವು ಇದೀಗ darshan ಸಹಿತವಾಗಿ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳೆಲ್ಲರೂ ಕೂಡ ಎಲ್ಲರೂ ಕೂಡ ಇವತ್ತು ಕೋರ್ಟ್ ಹಾಲ್ ನಂಬರ್ ಐವತ್ತೇಳು C C H fifty seven ಇದರ ಮುಂದೆ ಹಾಜರಾಗಲೇಬೇಕು. ಇದು ನ್ಯಾಯಾಧೀಶರ ಆದೇಶ. ಉಲ್ಲಂಘನೆ ಮಾಡಿದವರು ಬೇಲ್ ಇದ್ರೂ ಕೂಡ ಅವರೊಳಗಡೆ ಹೋಗಬೇಕಾಗತ್ತೆ. ಪರಪ್ಪನಗ್ರಹಾರದಲ್ಲಿ ಇರುವವರು ಯಾರೂ ಕೂಡ ಸಬೂಬಂತೂ ಕೊಡುವಂತಿಲ್ಲ, ಪೊಲೀಸರು ಕರ್ಕೊಂಡು ಬಂದೇ ಬರ್ತಾರೆ ಅವರು. ಅದು ಪೊಲೀಸರ ಕರ್ತವ್ಯ ಆಗಿರುತ್ತೆ. ಯಾರ್ಯಾರು ಪೊಲೀಸರ ಒಂದು ವ್ಯಾಪ್ತಿಯಲ್ಲಿದ್ದಾರೋ, ಜೈಲಿನ ವ್ಯಾಪ್ತಿ ಒಳಗಡೆ ಇದ್ದಾರೋ ಅವರಂತೂ ಹಾಜರಾಗೇ ಆಗ್ತಾರೆ. ಅವ್ರ ಬಗ್ಗೆ ಏನು ತಕರಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವರು ತೀರಾ ಹೆಲ್ತ್ ಇಶ್ಯೂ ಇದೆ, ಎದ್ದೇಳಕ್ಕೂ ಆಗ್ತಾ ಇಲ್ಲ, ಕೂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಅಡ್ಮಿಟ್ ಆಗಿಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂತ ಇದ್ದರೆ ಅದು ಬೇರೆ ಕತೆ, ಅದು ಬೇರೆ ಕತೆ. ಇಲ್ಲದೇ ಇದ್ದರೆ ಪೊಲೀಸ್ ಅಂತೂ ಕರ್ಕೊಂಡು ಬಂದೇ ಬರ್ತಾರೆ. ಈಗಂತೂ ಬಿಡಿ, ಈಗ ಮೊದಲೆಲ್ಲ ಹುಷಾರಿಲ್ಲ, ಕೈ ನೋವು, ಕಾಲು ನೋವು, ಬೆನ್ನೋವು ಅಂತ ಹೇಳಿದ್ರೆ ಹೊರಗಡೆ ಟ್ರೀಟ್ಮೆಂಟ್ ತೊಗೊಳ್ಳೋವರೆಗೂ ಕೂಡ ಹೋಗಿದ್ರು, ಹೊರಗಡೆ ಟ್ರೀಟ್ಮೆಂಟ್ ತೊಗೊಳ್ಳೋವರೆಗೂ ಕೂಡ ಹೋಗಿದ್ರು. ಈಗಂತೂ ಏನಾದರೂ ಹುಷಾರಿಲ್ವಾ, ಪರಪ್ಪನಗ್ರಹಾರ ಜೈಲಲ್ಲೇ ಅಲ್ಲಿರ್ತಕ್ಕಂಥ ವೈದ್ಯರೇ ನೋಡ್ತಾರೆ ಅವ್ರನ್ನ ಅಂತ, ಅಲ್ಲಿರ್ತಕ್ಕಂಥ ವೈದ್ಯರೇ ಅವ್ರನ್ನ ನೋಡ್ತಾರೆ ಅಂತ ಹೇಳಿ. ಆದರೆ ಈಗ ಇವರೆಲ್ಲರೂ ಕೂಡ ಹಾಜರಾಗಬೇಕಾಗತ್ತೆ. ಇನ್ನು ಬೇಲ್ ಮೇಲೆ ಯಾರು ಇದ್ದಾರಲ್ಲ, ಬೇಲ್ ಮೇಲೆ ಇರುವವರು, ಬೇಲ್ ಮೇಲೆ ಇರುವವರದ್ದು ಕಥೆ ಏನು ಅಂತ ಹೇಳಿದ್ರೆ ಅವರು ಇವತ್ತು ಹಾಜರಾಗಲೇಬೇಕಾಗತ್ತೆ. ಹಾಜರಾಗದೇ ಇದ್ದರೆ ಅವರು ಕೂಡ ಅವ್ರನ್ನ ಪರಪ್ಪನಗ್ರಹಾರ ಕಳಿಸ್ಬಿಡ್ತಾರೆ. ಬೇಲ್ ತಗೊಂಡು ನೀವು ಇಲ್ಲಿ ಚಾರ್ಜ್ ಫ್ರೇಮ್ ಆಗುವ ದಿನ ಬನ್ನಿ ಅಂತ ಹೇಳಿದ್ರೆ ನೀವು ಯಾಕೆ ಬಂದಿಲ್ಲ ಅಂತ ಹೇಳಿ ಅವರನ್ನು ಬೇಕಾದರೆ ಅವ್ರು ಬೇಲ್ ಕ್ಯಾನ್ಸಲ್ ಮಾಡ್ಬಿಟ್ಟು ಬೇಕಾದ್ರೆ ಒಳಗಡೆ ಕಳಿಸಬಹುದು. ಆ ಒಂದು ವಿಚಾರ ಕೂಡ ಇಲ್ಲಿ ಇದ್ದೇ ಇರುತ್ತೆ. ಇದೀಗ ನಾವು ನೋಡ್ತಾ ಇದ್ದೀವಿ, ಪರಪ್ಪನಗ್ರಹಾರದಿಂದ ನೇರವಾಗಿ ಒಂದು ಎರಡು ವಾಹನಗಳಲ್ಲಿ, ಒಂದರಲ್ಲಿ pavithra gowda ಅವರಿಗೆ ಒಂದು ಮಹಿಳಾ ಪೊಲೀಸರ ಒಂದು ಭದ್ರತೆ ಇತ್ತಲ್ಲಿ, ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ darshan ಮತ್ತು ಇತರ ಎಲ್ಲ ಆರೋಪಿಗಳು ಕೂಡ ಇದೀಗ ಇಲ್ಲಿ ಒಂದು ಕಡೆ ಹಾಜರಾಗಿರೋದು, ಒಂದು ಕಡೆ ಹಾಜರಾಗಿದ್ದಾರೆ. ಅವ್ರ ಮೇಲೆ ಕೂಡ ಒಂದು ಕಡೆ ಚಾರ್ಜ್ ಫ್ರೇಮ್ ಆಗುತ್ತೆ. ಇಲ್ಲಿ ಒಂದು ಕಡೆ ಪ್ರದೋಷ್ ತಂದೆ ಸಾವಿನ ಕಾರಣದಿಂದಾಗಿ ಪ್ರದೋಷ್ ಈಗ ಆಲ್ರೆಡಿ ಬೇಲ್ ಮೇಲಿರೋದು, ಆಲ್ರೆಡಿ ಬೇಲ್ ಒಂದು ಹದಿನೈದು ದಿನ ಟೈಮ್ ಕೊಟ್ಟಿರಬೇಕು ಪ್ರದೋಷ್ಗೆ. ತಂದೆಯ ಕಾರ್ಯ ಇರುತ್ತೆ, ಕೆಲವೊಂದಷ್ಟು ಆಚರಣೆ ಇರ್ತವೆ ಮನೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಶ್ರದ್ಧಾ ಅದು ಇದು ಎಲ್ಲ ಶ್ರದ್ಧಾ ಎಲ್ಲ ಇರುತ್ತಲ್ವ, ಆ ಕಾರಣದಿಂದಾಗಿ ಅವ್ರಿಗೊಂದು ಬೇಲ್ ಕೊಟ್ಟಿರ್ತಾರೆ. ಹಾಗಾಗಿ ಪ್ರದೋಷ್ ಕೂಡ ಅಲ್ಲಿ ಹಾಜರಾಗಬೇಕಾದ್ರೆ ಪ್ರದೋಷ್ ಈ ಒಂದು ಗಾಡಿಯಲ್ಲಿ ಬಂದಂತೆ ಇಲ್ಲ, ಇರಲಿ. ಉಳಿದಂಥ ಆರೋಪಿಗಳು ಇನ್ನೆಲ್ಲ ಇನ್ನು ಯಾರಿಗೆಲ್ಲ ಬೇಲ್ ಆಗಿದೆಯೋ ಅವರೆಲ್ಲರೂ ಕೂಡ ಇಲ್ಲಿ ಹಾಜರಾಗಿರಲೇಬೇಕಾಗತ್ತೆ. ಇದು pavithra gowda. ನೀವು ಬಹಳ ದಿನಗಳಾಗಿ ಒಂದು ಒಂದು ಎಂಬತ್ತು ದಿನ ಆಗಿತ್ತೇನೋಪ್ಪ, ಎಂಬತ್ತು ದಿನಗಳು ದಾಟಿತ್ತೇನೋ, ಎಂಬತ್ತು ದಿನಗಳಿಂದ pavithra gowda ಕಾಣಿಸಿಕೊಂಡಿರಲಿಲ್ಲ. ಇವತ್ತು ನಿಮಗೆ ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ pavithra gowda. ಕಾಣಿಸೋಕೆ ಅವ್ರೇನು ಆಚೆನೂ ಇರಲಿಲ್ಲ, ಜೈಲು ಒಳಗಡೆ ಇದ್ದರು. ಯಾವುದೇ ವಿಚಾರಣೆ ಕಾಲದಲ್ಲಿ ಯಾವತ್ತು ಆಚೆ ಬಂದಾಗಲಿ ಅವ್ರು ಕಾಣಿಸ್ಕೊಂಡಿಲ್ಲ, ಇವತ್ತು ಕಾಣಿಸ್ಕೊಂಡಿದ್ದಾರೆ. ಇದು pavithra gowda. ಇಡೀ ವಿಚಾರದಲ್ಲಿ ಯಾರು ಸಾಯಿಸಿದ್ರು, ಯಾರು ಸಾಯಿಸಲಿಲ್ಲ, ಯಾರು ಹೊಡೆದ್ರು ಹೊಡಿಲಿಲ್ಲ, ಯಾರು ದೊಣ್ಣೆಯಿಂದ ಹೊಡೆದ್ರು, ಇವೆಲ್ಲವಕ್ಕಿಂತ ಹೆಚ್ಚಾಗಿ ಎಷ್ಟೋ ಸಂದರ್ಭಗಳಲ್ಲಿ ಒಂದು ಕೇಸ್ ಎಲ್ಲಿಂದ ಶುರುವಾಯಿತು ಅಂತ ಬರುತ್ತೆ, ಎಲ್ಲಿಂದ ಶುರುವಾಯಿತು ಅಂತ ಬರುತ್ತೆ. pavithra gowda ಎಷ್ಟರ ಮಟ್ಟಿಗೆ ಇದರಲ್ಲಿ ಮ್ಯಾನಿಪುಲೇಟ್ ಮಾಡಿದರು, ಎಷ್ಟು ಮಟ್ಟಿಗೆ ಜಿದ್ದು ಮಾಡಿದ್ರು ಇದರಲ್ಲಿ, ಇವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಅವನಿಗೆ ಹೊಡೆಸಿದ್ರು, we don't know, ನಮಗೆ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೂ ಹೋಗಲ್ಲ, ಗೊತ್ತಿಲ್ವಲ್ಲ ನಮಗೆ, ಗೊತ್ತಿಲ್ಲದೆ ಏನೇನೋ ನಾವು ಮಾತನಾಡಬಾರದು, ಅದು ತಪ್ಪಾಗುತ್ತೆ ಅದು. ಸೊ ಇಲ್ಲಿ ಏನಾಗಿದೆ ಅಂದರೆ ಚಾಟ್ ಮಾಡಿದ್ದು pavithra gowda ಜೊತೆಗೆ ಅಂತ ಅಷ್ಟೇ ವಿಷಯ ನಮಗೆ ಗೊತ್ತು. ಚಾಟ್ ಮಾಡಿದ್ರೆ ಇವನು ಯಾರು ತಿಳ್ಕೊ ಅಂತ ಹೇಳಿದಾಗ ಇದಕ್ಕೆ ಇವರೆಲ್ಲ ಓವರ್ ಎಕ್ಸೈಟ್ ಆಗಿ ಇವನು ಯಾರು ತಿಳ್ಕೊಳ್ಳಪ್ಪ ಅಂತ ಹೇಳಿದ್ರೆ ಇವನು ಓವರ್ ಎಕ್ಸೈಟ್ ಆಗ್ಬಿಟ್ಟು ಇಡೀ ಗ್ಯಾಂಗು ಬಾಸ್ಗೆ ಮೆಚ್ಚಕ್ಕೆ ಹೋದ್ರೋ, ನಮ್ಮ ಕೈಲಿ ಆಗುತ್ತೆ ಅಂತ ಹೋದ್ರೋ, ಯಾರೋ ಒಬ್ಬ ಸಿಕ್ಕದ ಅಂತ, ಯಾರೋ ಒಬ್ಬ ಸಿಕ್ಕಿಬಿಟ್ಟ ಅಂತ ಹೇಳಿ ಇವರು ದೊಡ್ಡ ಇನ್ವೆಸ್ಟಿಗೇಷನ್ ಆಫೀಸರು, ಯಾವ ಎಸ್ ಐ ಟಿನೂ ಇಲ್ಲ ಇವ್ರ ಮುಂದೆ. ಈ ಈ ಟೀಮ್ ಇದೆಯಲ್ಲ, ಈ ಟೀಮು ಇವ್ರ ಮುಂದೆ ಎಸ್ ಐ ಟಿ ಇಲ್ಲ, ಸಿ ಐ ಡಿ ಇಲ್ಲ, ಸಿ ಬಿ ಐ ಇಲ್ಲ, ರಾ ಇಲ್ಲ, ಯಾರೂ ಇಲ್ಲ ರೀ ಇವ್ರ ಮುಂದೆ. ಇವರೇ ಚೆಕ್ ಮಾಡಿದ್ದಂತೆ, ಇವರೇ ಚಾಟ್ ಮಾಡಿದ್ದಂತೆ, ಇವರೇ ಟ್ರ್ಯಾಪ್ ಮಾಡಿದ್ದಂತೆ, ಅವನು ಯಾರೋ ಮೆಡಿಕಲ್ ಸ್ಟೋರ್ ಕೆಲಸ ಮಾಡ್ತಿದ್ದಂತೆ, ಅವನು ಅವನನ್ನು ಹುಡುಕಿದ್ದಂತೆ, ಇವ್ರ ಕಡೆಯಿಂದನೇ ಏನೆಲ್ಲ ಪ್ಯಾರಲಲ್ ಗೌರ್ಮೆಂಟ್ ಇವರು, ಪರ್ಯಾಯ ಸರ್ಕಾರ ನೋಡಿ ಇವ್ರದ್ದು ಇದ್ದಿದ್ದು ನಮ್ಮ ರಾಜ್ಯದಲ್ಲಿ. ಇವ್ರದೇ ಪರ್ಯಾಯ ಸರ್ಕಾರ ನಡೀತಿತ್ತು, ಇವರೇ ಪೊಲೀಸು, ಇವ್ರದೇ ಪ್ಯಾರಲಲ್ ಪೊಲೀಸ್ ಠಾಣೆ, ಇವ್ರದೇ ಎನ್ಕ್ವೈರಿ ಟೀಮ್, ಇವ್ರದೇ I T cell. ಈ darshan ಟೀಮ್ದೇ ಒಂದು I T cell ನೋಡಿ ಇದರಲ್ಲಿ. ಈ ಪವಿತ್ರ ಗೌಡಂದ ಇವನು ಯಾರೋ ಮ್ಯಾನೇಜರ್ ಅಂತೆ, ತಲೆಮಾಸ್ತವನು, ಇವನೇ ಒಂದು ಮ್ಯಾನೇಜರ್ ಅಂತ ಇದರಲ್ಲಿ, ಇವನೇ ಚಾಟ್ ಮಾಡಿದ್ದಂತೆ, ಇವರೇ ಅಡ್ರೆಸ್ ಟ್ರೇಸ್ ಮಾಡಿದ್ದಂತೆ, ಇವ್ರದೇ ಅಭಿಮಾನಿ ಸಂಘ, ಅದಕ್ಕೊಬ್ಬ ಮುಖ್ಯಸ್ಥ ಅಲ್ಲಿ, ಅವನು ಅಲ್ಲಿ ಹುಡುಕಿದ್ದಂತೆ, ಕರ್ಕೊಂಡು ಬಂದಿದ್ದಂತೆ. ಇದು ಪರಪ್ಪನಗ್ರಹಾರ ಶೆಡ್ಡು ಇವರ ಪರ್ಯಾಯ ಪೊಲೀಸ್ ಠಾಣೆ ಅದು. ಯಾರಿಗೆ? ಈ ಈ ಟೀಮ್ನವ್ರಿಗೆ ಇದೇ ಪರ್ಯಾಯ ಪೊಲೀಸ್ ಠಾಣೆ. ಈ ಸರ್ಕಾರದಿಂದ ಸಂಬಳ ಎಲ್ಲ ಕೊಟ್ಬಿಟ್ಟು ಪೊಲೀಸರನ್ನೆಲ್ಲ ಇಟ್ಟಿರ್ತಾರಲ್ಲ, ಆ ಥರ ಅಲ್ಲ, ಇವರೇ ಒಂದು ಪರ್ಯಾಯ ಪೊಲೀಸ್ ಠಾಣೆ ಥರ ಅದನ್ನು ಮಾಡಿಕೊಂಡು ಅಲ್ಲಿ ಸರಿ ತಪ್ಪು ನಿಗದಿ, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಅಲ್ಲೇ ಅವ್ನು ಡಿಸೈಡ್ ಮಾಡಿಬಿಟ್ರು, ನೀನು ಹೆಂಗೆ ಚಾಟ್ ಮಾಡಿದೆ, ನಿನ್ನ ಕಥೆ ಏನು, pavithra gowda ನೀನು ಹೆಂಗೆ ಚಾಟ್ ಮಾಡಿದೆ, ಅದು ಇದು ಎಲ್ಲ ಆರೋಪಟ್ಟಿಯಲ್ಲಿ ಇರುವಂಥ ವಿಚಾರನ ಮಾತಾಡ್ತಿರೋದು. ಏನು ಚಾರ್ಜ್ ಶೀಟಲ್ಲಿ ಹೇಳಿದ್ದಾರೋ ಅದನ್ನೆಲ್ಲ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಪ್ರೂವ್ ಮಾಡೋದು ಬಿಡೋದು ಅವ್ರು ಬಿಟ್ಟಂಥ ವಿಚಾರ. ಈ ಥರ ಮಾಡಿ ಅವನಿಗೆ ಹೊಡೆದು ಸಾಯಿಸು. ಸತ್ತೋಗಿರೋದು ನಿಜನಾ? ಸತ್ತಿರೋದಂತೂ ನಿಜ, ಅದನ್ನು ಯಾರು ಅಲಗಳೆಯೋಕ್ಕೂ ಆಗಲ್ಲ, ಅದನ್ನ ಯಾರು ತಪ್ಸೋಕ್ಕೂ ಆಗಲ್ಲ. ಇಷ್ಟು ಅವಶ್ಯಕತೆ ಇತ್ತ ಅಂತ ಅನೇಕರು ಕೇಳ್ತಾರೆ ಇಲ್ಲಿ. ಇಷ್ಟೊಂದು ಅವಶ್ಯಕತೆ ಈ ಕೇಸಲ್ಲಿ ಇತ್ತಾ? ಇಷ್ಟು ಅವಶ್ಯಕತೆ ಇತ್ತಾ? darshan ಒಂದು ಒಂದು ಫೋನ್ ಕಾಲ್ ಪೊಲೀಸರಿಗೆ ಮಾಡಿಬಿಟ್ಟು ಅಥವಾ pavithra gowda ಒಂದು ಕಂಪ್ಲೇಂಟ್ ಕೊಟ್ಟುಬಿಟ್ಟಿದ್ದಿದ್ರೆ ಈ ಕೇಸು ಇವತ್ತಿಗೆ ಇಲ್ಲಿ ಯಾರೂ ಬರುವಂಥ ಅವಶ್ಯಕತೆಯೇ ಇರ್ತಿಲ್ಲ. ಅವರವ್ರ ಜೀವನ ಅವರವ್ರಿಗೆ ಅಂತೇಳಿ ಆರಾಮಾಗಿರಬಹುದಾಗಿತ್ತು ಅಂತ.